ನಮಸ್ಕಾರ, ನ್ಯೂಸ್ ಅಟ್ 11ಗೆ ಸ್ವಾಗತ. ನಾನು ನವಿತಾ ಜೈನ್. ಬೆಂಗಳೂರಿನಲ್ಲಿ ಪುನೀತ್ ಅಭಿಮಾನಿ ಹೃದಯಾಘಾತದಿಂದ ಸಾವನ್ನಪ್ಪಿದ್ದು, ನಿನ್ನೆ puneetha parva ಕಾರ್ಯಕ್ರಮವನ್ನ ನೋಡುವಂತಹ ಸಂದರ್ಭದಲ್ಲಿ ಹೃದಯಾಘಾತವಾಗಿದೆ. ನಿನ್ನೆ ಮನೆಯಲ್ಲಿ ಕಾರ್ಯಕ್ರಮ ನೋಡುವಾಗ ಹೃದಯಾಘಾತ ಸಂಭವಿಸಿದ್ದು, ಪುನೀತ್ ಅಭಿಮಾನಿ ಹೃದಯಾಘಾತದಿಂದ ಸಾವನ್ನಪ್ಪಿದ್ದಾರೆ. puneetha parva ಕಾರ್ಯಕ್ರಮವನ್ನ ನೋಡ್ತಾ ಇದ್ದಂತಹ ಸಂದರ್ಭದಲ್ಲಿ ಹೃದಯಾಘಾತ ಆಗಿದೆ. ತಕ್ಷಣವೇ ಅವರನ್ನ ಕೆಸಿ ಜನರಲ್ ಆಸ್ಪತ್ರೆಗೆ ಕರೆದೊಯ್ದಿದ್ದಾರೆ ಕುಟುಂಬಸ್ಥರು. ಆದ್ರೆ ಚಿಕಿತ್ಸೆ ಫಲಿಸದೆ Appu ಅಭಿಮಾನಿ ಮೃತಪಟ್ಟಿದ್ದಾರೆ. Appu ಅಭಿಮಾನಿ ಗಿರಿರಾಜ್ ಮೃತಪಟ್ಟಿದ್ದು, ಗಿರಿರಾಜ್ ಮನೆಯಲ್ಲಿ ಈಗ ಶೋಕ ಮಡುಗಟ್ಟಿದೆ. puneetha parva ಕಾರ್ಯಕ್ರಮವನ್ನ ನೋಡುವಂತಹ ಸಂದರ್ಭದಲ್ಲಿ ಪುನೀತ್ ಅಭಿಮಾನಿ ಹೃದಯಾಘಾತದಿಂದ ಸಾವನ್ನಪ್ಪಿದ್ದಾರೆ. ಅವರನ್ನ ತಕ್ಷಣವೇ ಕೆಸಿ ಜನರಲ್ ಆಸ್ಪತ್ರೆಗೆ ದಾಖಲಿಸಲಾಯಿತು. ಆದ್ರೂ ಕೂಡ ಆ ಸಂದರ್ಭದಲ್ಲಿ ಚಿಕಿತ್ಸೆ ಫಲಿಸದೆ Appu ಅಭಿಮಾನಿ ಗಿರಿರಾಜ್ ಮೃತಪಟ್ಟಿದ್ದಾರೆ. ಗಿರಿರಾಜ್ ಮನೆಯಲ್ಲಿ ಈಗ ಶೋಕ ಮಡುಗಟ್ಟಿದೆ. ಮನೆಯಲ್ಲಿ ಕಾರ್ಯಕ್ರಮ ನೋಡುವಂತಹ
ಇವರು ಅತಿ ಕಡಿಮೆ ಇನ್ವೆಸ್ಟ್ಮೆಂಟ್ ಅಲ್ಲಿ ಪ್ಯಾಕರ್ಸ್ ಅಂಡ್ ಮೂವರ್ಸ್ ಬಿಸ್ನೆಸ್ ಶುರು ಮಾಡಿ ತಿಂಗಳಿಗೆ 5 ಲಕ್ಷ ಸಂಪಾದನೆ ಮಾಡ್ತಾರೆ. ಇವರಿಂದ ಕಲಿಬೇಕಾ? ಫ್ರೀಡಮ್ ಆಪ್ ಅನ್ನ ಈಗಲೇ ಡೌನ್ಲೋಡ್ ಮಾಡಿ.
ಸಂದರ್ಭದಲ್ಲಿ ಈ ಒಂದು ಘಟನೆ ನಡೆದಿದೆ. ನನ್ನ ಮಗನಿಗೆ Appu ಅಂದ್ರೆ ಪಂಚಪ್ರಾಣ. Appu ಜೀವಂತವಾಗಿದ್ದಾಗ ಭೇಟಿ ಮಾಡಿದ್ದ, Appu ಜೊತೆ ಕಾಫಿನೂ ಕುಡಿದು ಬಂದಿದ್ದ ಅಂತ ಹೇಳಿ ಅವರ ಮನೆಯವರು ಹೇಳ್ತಾ ಇದ್ದಾರೆ, ಅವರ ತಂದೆ ಹೇಳ್ತಾ ಇದ್ದಾರೆ. ನಿನ್ನೆ ಕಾರ್ಯಕ್ರಮವನ್ನ ನೋಡಿ ಆತ ಬಿಕ್ಕಿ ಬಿಕ್ಕಿ ಅಳ್ತಿದ್ದ ಅನ್ನುವಂತಹ ಮಾತನ್ನ ಕೂಡ ಹೇಳಿದ್ದಾರೆ. Appu ಜೀವಂತ ಇದ್ದಂತಹ ಸಂದರ್ಭದಲ್ಲಿ ಅಪ್ಪುವನ್ನ ಭೇಟಿ ಮಾಡಿದ್ದ ನನ್ನ ಮಗ, Appu ಅಂದ್ರೆ ಅವನಿಗೆ ಪಂಚಪ್ರಾಣ. ಈ ಒಂದು ಕಾರ್ಯಕ್ರಮ ನೋಡುವಂತಹ ಸಂದರ್ಭದಲ್ಲಿ ಆತ ಅಳ್ತಾ ಇದ್ದ. ರಾತ್ರಿ ಶೌಚಾಲಯಕ್ಕೆ ಹೋಗಿದ್ದಾಗ ಕುಸಿದು ಬಿದ್ದಿದ್ದಾನೆ. ಆಸ್ಪತ್ರೆಗೆ ಕೊಂಡೊಯ್ಯುವಷ್ಟರಲ್ಲೇ ಆತನ ಪ್ರಾಣ ಹೋಗಿತ್ತು ಅನ್ನುವ ಮಾತನ್ನ ಹೇಳಿದ್ದಾರೆ. ಬೇರೆ ಯಾರಿಗೂ ಈ ರೀತಿ ಆಗೋದು ಬೇಡ ಅಂತ ಹೇಳಿ ಗೋಳಾಡಿದ್ದಾರೆ ಗಿರಿರಾಜ್ ತಂದೆ ವೆಂಕಟೇಶ್.
ಕುಂತ್ಕೊಂಡು ನೋಡ್ತಾ ಕುಂತಿದ್ರು. ಅದು ಬರ್ತಾ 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 ಅವ್ನ ಎಮೋಷನ್ ಜಾಸ್ತಿ ಆಗೋಯ್ತು. ಅಳೋದು, ದುಃಖಿಸ್ಕೊಂಡು ಅಳೋದು, ಇದೇನಿದು ಅಪ್ಪ, ಏನಪ್ಪ ಇಂತಿಂಥವರೆಲ್ಲ ಬರ್ತಾರಲ್ಲಪ್ಪ, ಎಂತೆಂಥ ಕಡೆ ಅವರು ಎಷ್ಟು ಹೆಸರು ಮಾಡಿದಾರಪ್ಪ, ಅದು ನಮ್ಮ ಕರ್ನಾಟಕಕ್ಕೆ ಹೆಮ್ಮೆ ಅಲ್ವಪ್ಪ, ಏನೋ ಅದು ಅಣ್ಣವ್ರ ಮಗ ಅಂದರೆ ದೊಡ್ಡ ಹೆಮ್ಮೆ ಅಲ್ವಪ್ಪ ಅಂದ್ಬಿಟ್ಟು ಭಾಳ ಸಿಕ್ಕಾಪಟ್ಟೆ ಎಮೋಷನ್ ಮಾಡ್ಕೊಂಡು ಕುಂತಿದ್ದ. ಆಮೇಲೆ ಪ್ರೋಗ್ರಾಮು ಓದ್ತಾ ಬರ್ತಾ ಮುಗಿತಾ ಬಂತು, 10:45 ಏನೋ ಮುಗೀತು ಪ್ರೋಗ್ರಾಮು. ಅಮಿತಾಬ್ ಬಚ್ಚನ್ ಕೊನೆಗೆ ಮಾತಾಡಿದ್ರು. ಮಾತಾಡಿದ್ಮೇಲೆ ಸರಿ ನಾನೇನು ಮಾಡಿದೆ ಸರ್, ನಾನು ನಿದ್ದೆ ಬರ್ತದಪ್ಪ ಮನೆಗೆ ಕುಂತೀನಿ ಅಂತ ಹೋದೆ. ಇವ್ರ ಮೇಡಮ್ ಲೆಟ್ರಿನ್ಗೆ ಬಾತ್ರೂಮ್ಗೆ ಹೋಗಿದ್ದಾನೆ, ಅಲ್ಲಿ ಏನು ಮಾಡಿದಾನೆ, ಕುಸ್ತು ಹಂಗೆ ಬಿದ್ದೋಗ್ಬಿಟ್ಟಿದ್ದಾನೆ. ಅದು ಡೋರ್ ಹಾಕೊಂಬಿಟ್ಟಿದೆ, ಅದು ಕಬ್ಬಿಣ ಡೋರ್ ಹಾಕೊಂಬಿಟ್ಟಿದೆ. ಸರಿ ದಬಾರ್ ಅಂತಲ್ಲ ನಾನು ಹೋದೆ, ಹೋಗಿ ನೋಡಿದೆ, ಹೋಗಿ ನೋಡಿ ತಳ್ಳದೆ ತಳ್ಳಕ್ಕೆ ಗಿರಿ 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 ಅಂದೆ.
ಏನು ಮಾತೇ ಆಡಿಲ್ಲ. ಜಾಗ ಮಾಡ್ಕೊಂಡು ಆಮೇಲೆ ಹೋಗಿ ಎತ್ತಿ ನೋಡಿದ್ರೆ ಅಲ್ಲಿ ಹೋಗ್ಬಿಟ್ಟಿತ್ತು, ಪ್ರಾಣ ಹೋಗ್ಬಿಟ್ಟಿತ್ತು. Appu ಅಂದ್ರೆ ಪಂಚಪ್ರಾಣ ಅವನಿಗೆ. ಮೊದಲಿಂದನೂ ಅಷ್ಟೇ, Appu ರಾಜ್ಕುಮಾರ್ ಫ್ಯಾಮಿಲಿಗೆ ಪಂಚಪ್ರಾಣ. ಹಾಗೆ ಒಂದೆರಡು ಸಲ ಹೋಗಿ ಮನೆಯಲ್ಲೆಲ್ಲ ಭೇಟಿ ಮಾಡಿ ಕಾಫಿ ಎಲ್ಲ ಕುಡ್ಕೊ ಬಂದಿದ್ದಾನೆ.
ಭೇಟಿ ಏನಾದ್ರು ಆಗಿದ್ರ ಅವ್ರ ಮನೆಗೆ ಹೋಗಿ?
ಅವ್ರ ಮನೆ, Appu ಅವ್ರ ಮನೆಗೆ ಹೋಗಿ ಕಾಫಿ ಎಲ್ಲ ಕುಡ್ಕೊ ಬಂದಿದ್ದಾನೆ.
ಈಗ Appu ಅವರು ತೀರೋಗಿದ್ರಲ್ಲ, ಅವತ್ತು ಹೇಗಿದ್ರು?
ಅವಾಗೂ ಅವತ್ತು ಗ್ರೌಂಡಲ್ಲಿ ಹೋಗಿದ್ದಾನೆ. ಗ್ರೌಂಡ್ಗೆ ಹೋಗಿ ಅಲ್ಲೆಲ್ಲ ದುಃಖಿಸ್ಕೊಂಡು ಹತ್ಕೊಂಡು ಕಿರ್ಚಾಡ್ಕೊಂಡು ಬಂದಿದ್ದಾನೆ. ಸ್ವಲ್ಪ ನಾವು ಅವಾಗ ಕಂಟ್ರೋಲ್ ಮಾಡ್ಕೊಂಡೆ, ನಾವು ಬೇಡಪ್ಪ ಇರ್ಲಿ ಬಾಪ ಅಂದ್ಬಿಟ್ಕೊಂಡು.
ಇದ್ರ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ಹಂಸ ಈಗ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಹಂಸ, Appu ತೀರ್ಕೊಂಡ ಸಂದರ್ಭದಲ್ಲೂ ಕೂಡ ನಾವು ಅನೇಕರು ಇದೇ ರೀತಿಯಾದಂತಹ ಒಂದು ಪ್ರಾಣ ಬಿಟ್ಟಿದ್ದನ್ನ ಬೇರೆ ಬೇರೆ ರೀತಿಯಾದಂತಹ ಘಟನೆಗಳನ್ನ ಮಾಡ್ಕೊಂಡಿದ್ವು, ನೋಡಿದ್ವಿ. ಅದೇ ನಿನ್ನೆಯ ಕಾರ್ಯಕ್ರಮ ನೋಡಿದಂತಹ ಗಿರಿರಾಜ್ ಯಾವ ರೀತಿಯಾಗಿ ಇದ್ರಂತೆ, ಅವರ ಮನೆಯವರು ಏನ್ ಹೇಳ್ತಾರೆ, ಅಪ್ಪುವನ್ನ ಯಾವ ರೀತಿಯಾಗಿ ಗಿರಿರಾಜ್ ಆರಾಧಿಸ್ತಿದ್ರು?
ಖಂಡಿತವಾಗಿಯೂ ಗಿರಿರಾಜ್ ಅವರಿಗೆ Appu ಕಂಡ್ರೆ ಎಷ್ಟು ಪ್ರೀತಿ ಇತ್ತು ಅಂತ ಹೇಳಿದ್ರೆ ಅದನ್ನ ಎಕ್ಸ್ಪ್ಲೈನ್ ಮಾಡೋದಕ್ಕೂ ಕೂಡ ಸಾಧ್ಯವಾಗ್ತಿರ್ಲಿಲ್ವಂತೆ. ಸೊ Appu ಅಂದ್ರೆ ಅಷ್ಟೊಂದು ಇಷ್ಟ ಪಡ್ತಿದ್ರಂತೆ. ಕಳೆದ ಬಾರಿ ಕೂಡ ಅಂದ್ರೆ Appu ಸರ್ ನಿಧನವಾದಂತಹ ಸಂದರ್ಭದಲ್ಲಿ ಅವರು ಗಂಟೆ ಗಟ್ಟಲೆ ಕಾದು Appu ಸರ್ ಅವರ ಒಂದು ಅಂತಿಮ ದರ್ಶನವನ್ನು ಕೂಡ ಮಾಡ್ಕೊಂಡು ಬಂದಿದ್ರಂತೆ. ಅದಾದ ಬಳಿಕ ಒಂದು ಕೆಲವು ದಿನಗಳ ಕಾಲ ಅವರು ಅದೇ ಒಂದು ಫೀಲಿಂಗ್ ನಲ್ಲಿದ್ರಂತೆ. ತುಂಬಾನೇ ಎಮೋಷನಲಿ ಅವರು ವೀಕ್ ಆಗಿದ್ರು. ಸೊ ಅಂತಹ ಸಂದರ್ಭದಲ್ಲಿ ಅಪ್ಪುನ ನೆನೆಸ್ಕೊಂಡು ತುಂಬಾನೇ ಅಳ್ತಿದ್ರು, ಮನೇಲಿ ಚೀರಾಡ್ತಿದ್ರು. ಸೊ ಇಂತಹ ಸಂದರ್ಭದಲ್ಲಿ ಅವರ ತಂದೆಯೇ ಅವ್ರಿಗೆ ಒಂದು ಧೈರ್ಯವನ್ನ ತುಂಬಿ, ಆಯ್ತು ನೀನು ಸಮಾಧಾನ ಮಾಡ್ಕೊ ಅಂತ ಹೇಳಿ ಒಂದ ಡಿಪ್ರೆಷನ್ ಅನ್ನೋದು ಇರುತ್ತಲ್ಲ, ಅದರಿಂದ ಹೇಗೋ ಹೊರಗಡೆ ತಂದಿದ್ರು. ಆದ್ರೆ ನಿನ್ನೆ ಕೂಡ ಅಪ್ಪುವಿನ ಪುನೀತ್ ಪರ್ವವನ್ನ ನೋಡುವಂತಹ ಸಂದರ್ಭದಲ್ಲಿ ಅವರಿಗೆ ಅವರ ಒಂದು ಬಾಲ್ಯದ ಒಂದು ಚಿತ್ರಗಳನ್ನ ಹಾಗೇನೆ ಅಲ್ಲಿ ವಿಟಿಗಳನ್ನ ಎಲ್ಲವನ್ನು ಕೂಡ ತೋರಿಸ್ತಿದ್ರು. ಅದಾದ ಬಳಿಕ ಆ ದೊಡ್ಡ ದೊಡ್ಡ ನಟ ನಟಿಯರು ಎಲ್ಲರೂ ಕೂಡ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ರು. ಸೊ ಆ ಸಂದರ್ಭದಲ್ಲೂ ಕೂಡ ಅವ್ರ ಅಪ್ಪನ ಹತ್ರ ಹೇಳ್ತಿದ್ರಂತೆ, ನೋಡಪ್ಪ Appu ಸರ್ ಕಂಡ್ರೆ ಎಲ್ರಿಗೂ ಎಷ್ಟೊಂದು ಪ್ರೀತಿ ಇದೆ, ಇಷ್ಟೊಂದು ದೊಡ್ಡ ದೊಡ್ಡ ಸ್ಟಾರ್ ನಟರೆಲ್ಲರೂ ಕೂಡ ಬಂದಿದ್ದಾರೆ ಪ್ರೋಗ್ರಾಮ್ಗೆ, ನಿಜವಾಗ್ಲೂ Appu ಸರ್ ನಾವು ಮಿಸ್ ಮಾಡ್ಕೊಳ್ತಿದೀವಿ ಅಂತ ತುಂಬಾನೇ ಆ ವೇಳೆನೂ ಕೂಡ ಎಮೋಷನಲ್ ಆಗಿ ಮನೆಯಲ್ಲೇ ಅತ್ತಿದ್ದಾರೆ. ಸೊ ಅತ್ತಂತಹ ಸಂದರ್ಭದಲ್ಲೂ ಕೂಡ ಅವರ ತಂದೆ ಹೋಗ್ಬಿಟ್ಟು ಸಮಾಧಾನ ಮಾಡ್ಕೊಂಡು ಇಷ್ಟೊಂದು ಎಮೋಷನಲ್ ಆಗ್ಬೇಡ ಅನ್ನುವಂತಹ ಒಂದು ಧೈರ್ಯವನ್ನ ತುಂಬಿದ್ದಾರೆ. ಅದಾದ್ಮೇಲೆ ಅವ್ರ ತಂದೆಯವರು ಹೋಗಿ ನಾನು ಮಲ್ಕೋತೀನಿ ಅಂತ ಹೇಳಿದ್ದಾರೆ. ಸೊ ಇವರು ಕೂಡ ಅದೇ ಒಂದು ಗುಂಗಲ್ಲಿ ಅತ್ಕೊಂಡೇ ಆ ಒಂದು ವಾಶ್ರೂಮ್ಗೆ ಹೋದಂತಹ ಸಂದರ್ಭದಲ್ಲಿ ಏಕಾಏಕಿ ಕುಸಿದು ಬಿದ್ದಿದ್ದಾರೆ.
Okay
ಸೊ ಸೌಂಡ್ ಆಗಿದ್ ಕೇಳಿ ಅವ್ರ ತಂದೆಯವರು ಹೋಗಿ ನೋಡಿದಂತಹ ಸಂದರ್ಭದಲ್ಲಿ ಅವ್ರಿಗೆ ಹಾರ್ಟ್ ಅಟ್ಯಾಕ್ ಆಗಿತ್ತು. ಸೊ ಏನು ಮಾಡೋದಕ್ಕಾಗ್ಲಿಲ್ಲ, ಅವ್ರನ್ನ ಉಳಿಸ್ಕೊಳ್ಳೋದಕ್ಕೆ ಸಾಧ್ಯವಾಗ್ಲಿಲ್ಲ. ಬಟ್ ಅವ್ರು ಕೂಡ ಅವ್ರು ನೆನಪು ಮಾಡ್ಕೊಳ್ಳೋದು ಈಗ Appu ಕಂಡ್ರೆ ಎಷ್ಟು ಪ್ರಾಣ ಇತ್ತು ಅಂದ್ರೆ ಅಪ್ಪುಗೋಸ್ಕರನೇ ಅವನು ಇವತ್ತು ತನ್ನ ಪ್ರಾಣವನ್ನ ಕಳ್ಕೊಂಡಿದ್ದಾನೆ. ಸೊ ಆದ್ರೆ ಇಷ್ಟೊಂದು ಎಮೋಷನಲ್ ಆಗುವಂತದ್ದು ಬೇಡ, ಬೇರೆ ಅಭಿಮಾನಿಗಳಿಗೂ ಕೂಡ ಇದನ್ನೇ ಹೇಳ್ತೀವಿ ಅನ್ನುವಂತಹ ಮಾತುಗಳನ್ನ ಅವ್ರು ಹೇಳ್ತಿರುವಂತದ್ದು. Navita.
okay, thank you Hamsa.